ನಾವು ಮೆಕ್ಕೆಜೋಳ ಕಟ್ ಮಾಡ್ಕೊತೀವಿ, ಎಲ್ಲ ಒಂದೇ ಸಮನಾಗಿ ಬರುತ್ತೆ. ತೆಂಗಿನ ಗರಿ ಎಲ್ಲ ನೀಟಾಗಿ ಕಟ್ ಆಗುತ್ತೆ. ಕಾಳು ಕಡ್ಡಿ ಎಲ್ಲ ಇದ್ರಲ್ಲೇ ಪುಡಿ ಮಾಡ್ಕೋಬಹುದು. ನಾವು ಎಲ್ಲಿ ಬೇಕಾದ್ರೆ ತಿಳ್ಕೆ ಹೋಗ್ಬೋದು. ಚಕ್ರ ಕೊಟ್ಟಿದ್ದಾರೆ, ಭಾರಿ ಈಸಿಯಾಗಿದೆ. ನೋಡಿ, ನಾವು MDM machine ತಂದಿರೋದು.
ಮಿಷಿನ್ ಒಂದು ನಾಲ್ಕೈದು ಲಾಭ ಐತೆ.
ಮಿಷಿನ್ ತಂದ ಮೇಲಿಂದ ನಮಗೆ ಕೆಲಸನೂ ಸುಲಭ ಆಗಿದೆ, ಮೇವನ್ನು ಕಟಿಂಗು ಚೆನ್ನಾಗಿ ಬರ್ತಾ ಇದೆ, ಸೈಲೇಜ್ ಎಲ್ಲ ಸೈಲೇಜ್ಗೂ ಚೆನ್ನಾಗಿ ಬರ್ತಾ ಇದೆ, ರಿಪೇರಿಗೂ ಬಂದಿಲ್ಲ, ಚೆನ್ನಾಗಿ ಓಡ್ತಾ ಇದೆ ಮಿಷಿನ್.
ಮೀಡಿಯಮ್ ಸೈಜಲ್ಲಿ ಕಟ್ಟಾತೈತೆ, ಸೈಲೇಜು ಎಲ್ಲ ಭಾರಿ ಅನುಕೂಲ ಆಗ್ತೈತೆ.
ಚಿಕ್ಕವರು ದೊಡ್ಡವರು ಅನ್ನಂಗಿಲ್ಲ, ಎಲ್ಲರೂ ಮೇವು ಮಾಡ್ಕೋಬೋದು, ಚೆನ್ನಾಗಿದೆ. ನಮಗೆ ಮಿಷಿನ್ ತಂದಮೇಲೆ ಎಲ್ಲ ಅನುಕೂಲನೇ ಆಗಿದೆ. ಟೈಮು ವೇಸ್ಟ್ ಆಗಲ್ಲ, ಏನೂ ಇಲ್ಲ, ಎಲ್ಲದೂ ಅಚ್ಚುಕಟ್ಟಾಗಿ ಬರ್ತಾ ಇದೆ, ಮೇವು ನೀಟಾಗಿ ಬರ್ತಾ ಇದೆ ನಮಗೆ. 5 ಹಸುಗಳಿದ್ದಾವೆ, ಯಾವ್ದು ಏನು ವೇಸ್ಟ್ ಮಾಡ್ತಾ ಇಲ್ಲ ನಮಗೆಲ್ಲ.
ವೇಸ್ಟ್ ಮಾಡ್ತಾಯಿಲ್ಲ. ಮಿಷಿನ್ ತಗೊಂಡ್ಮೇಲೆ ನೀಟಾಗಿ ಓಡ್ತೈತೆ, ಸೌಂಡ್ ಇಲ್ಲ, ಜನಕ್ಕೆ ತೊಂದರೆ ಆಗಲ್ಲ, ಅಕ್ಕಪಕ್ಕದವ್ರಿಗೆ ತೊಂದರೆ ಆಗ್ತಾಯಿಲ್ಲ.
ಜಾಲರಿ ಕೊಟ್ಟವ್ರೆ, ಅದು ಜಾಲರಿ ಯಾಕೆ ಅಂದರೆ ಜೋಳ ಎಲ್ಲ ಪುಡಿ ಆಗುತ್ತೆ, ಕಾಳೆಲ್ಲ ಪುಡಿ ಆಗುತ್ತೆ.
ನಮಸ್ಕಾರ, ನಾನು ಜಯರಾಮ ಅಂತ ಹೇಳ್ಬಿಟ್ಟು ಗಾರೆ ಕೆಲಸ ಮಾಡ್ತಿದ್ದೆನು. ಈಗ ಹಸ್ಗಳು ಮಾಡ್ಕೊಂಡಿದ್ದೀನಿ. ಇದು MDM ಇದರಿಂದ ಮಿಷಿನ್ ತಗೊಬಂದು ಸೈಲೇಜ್ ಮಾಡ್ತಾಯಿದ್ವಿ. ಇಲ್ಲೇ ಹಾಕ್ಕೊಂಡಿದ್ವಿ ನೋಡಿ, ಸೈಲೇಜಲ್ಲಿ ಹಾಕ್ಕೊಂಡಿದ್ವಿ. ನೀಟಾಗಿ ಬರ್ತೈತೆ, ಯಾವ ತೊಂದರೆ ಕೊಟ್ಟಲ್ಲ. ಜೋಳದೆಲ್ಲ ವೇಸ್ಟ್ ಆಗ್ತಲ್ಲ. ಮೆಕ್ಕೆಜೋಳ ತಗೊಬಂದು ನಾವು ಸ್ವಂತ ಬೆಳ್ಕೊಂಡು ನಾವು ಇದು ಮಾಡ್ಕೊತಿದ್ವಿ, ಚೆನ್ನಾಗಿದೆ.
ಲತಾ ಅಂತ. ನಾವು 5 ಹಸುಗಳನ್ನ ಸಾಕಾಣಿಕೆ ಮಾಡಿದ್ದೀವಿ. ಅಂದರೆ ಅದೇ ಮೇವು ಕಟ್ಟ ಮಾಡೋಕ್ಕೆ ಹಿಂಸೆ ಆಗೋದು. ಮಿಷಿನ್ ತಂದ ಮೇಲಿಂದ ನಮಗೆ ಕೆಲಸನೂ ಸುಲಭ ಆಗಿದೆ, ಅಂದರೆ ಮೇವನ್ನು ಕಟಿಂಗು ಚೆನ್ನಾಗಿ ಬರ್ತಾಯಿದೆ. MDM ಕಂಪ್ನಿಯಿಂದ ತಂದಿದ್ದು ಮಿಷಿನ್ನು ಚೆನ್ನಾಗಿ ಓಡ್ತಾ ಇದೆ, ಚೆನ್ನಾಗಿದೆ. ನಾವು ತಂದೊಂದು ವರ್ಷ ಆಗಿದೆ, ಯಾವುದೂ ಪ್ರಾಬ್ಲಮ್ ಇಲ್ಲ. ಕಟ್ ಮಾಡಿ ಎಲ್ಲನೂ ತುಂಬ್ಕೊಂಡು ಚೆನ್ನಾಗಿ ಸೈಲೇಜ್ ಎಲ್ಲ ಸೈಲೇಜ್ಗೂ ಚೆನ್ನಾಗಿ ಬರ್ತಾಯಿದೆ, ಮೇವು ವೇಸ್ಟ್ ಬರ್ತಾ ಇಲ್ಲ, ಭಾರಿ ಚೆನ್ನಾಗಿದೆ ಅಂತ ಎಲ್ಲರೂ ಹೇಳಿದರು.
ಸೈಲೇಜ್ ಮಾಡಿ
ನಾವು ನೋಡೋಣ ಅಂತ ತಗೊಬಂದ್ಬಿಟ್ಟು ಇದು ಚೆನ್ನಾಗಿ ಓಡ್ತಾ ಇದೆ, ರಿಪೇರಿಗೂ ಬಂದಿಲ್ಲ, ಚೆನ್ನಾಗಿ ಓಡ್ತಾ ಇದೆ ಮಿಷಿನ್.
ಮೊದಲು ಜೋಳ ಇದು ಮಾಡ್ಕೊಂಡು ಸಖತ್ ವೇಸ್ಟ್ ಆಗ್ತಾಯಿತ್ತು, ತಿಪ್ಪಿಗೆಲ್ಲ ಸುರಿದು ಇದು ಮಾಡ್ತಾಯಿದ್ದು. ಈಗ ತಗೊಂಡ್ಮೇಲೆ 8-9 ತಿಂಗಳೈತೆ, ಇಂಥೇನು ವೇಸ್ಟ್ ಆಗ್ತಾಯಿಲ್ಲ. ದನಗಳೆಲ್ಲ ನೀಟೈತೆ, ತಿಂತಾವೆ, ಹಾಲು ಇವಕ್ಕೆಲ್ಲ ಅನುಕೂಲ ಆಗ್ತೈತೆ. ಒಟ್ಟಿನಲ್ಲಿ ಈಗ ಮೊದಲಿಗಿಂತ ಹೆಚ್ಚಾಗಿ ಬಳಕೆ ಬರ್ತೈತೆ, ಜೋಳದಲ್ಲಿ ಉಪಯೋಗ ಆಗ್ತೈತೆ. ಜೋಳ ಎಲ್ಲ ತಗೊಬತ್ತೀವಿ, ಮೆಕ್ಕೆಜೋಳನ ಇಲ್ಲಿ ಈ ಜಾಗದಲ್ಲಿ ಕೊಡ್ತೀವಿ. ಒಂದು ಜಾಗಕ್ಕೆ ಪೂರ್ತಿಯಾಗಿ ಕಟ್ ಮಾಡ್ಕೊತೀವಿ. 1 ಟನ್ನು 1.5 ಟನ್ ತನಕ ಕಟ್ಟಾಗುತ್ತೆ. ಆಮ್ಯಾಕೆ ಅದು ತಗೊಬಂದು ಮತ್ತು ಇಲ್ಲಿ ಸೈಲೇಜ್ ಐತಲ್ಲ, ಇಲ್ಲಿಗೆ ತುಂಬ್ಕೊಂಡು ರೆಡಿ ಮಾಡ್ತೀವಿ. ಒಟ್ಟು ಯಾವುದೇ ಇದರಲ್ಲೂ ತೊಂದರೆ ಕೊಟ್ಟಿಲ್ಲ, ಮಿಷಿನಲ್ಲಿ ಭಾರಿ ಅನುಕೂಲ ಆಗ್ತೈತಿ. 8-9 ತಿಂಗಳಾಯ್ತು ತಗೊಂಡು ಮಿಷಿನ. ಇದು MDM service station ಇಂಜಿನಿಯರ್ಗಳು ಅವರೇ, ನೀಟಾಗಿ ಬಂದು ಆಗಾಗಲೇ ಬಂದು ಚೆಕ್ ಮಾಡ್ಕೊ ಹೋಗ್ತಾರೆ, ಯಾವತ್ತೂ ತೊಂದರೆ ಕೊಟ್ಟಿಲ್ಲ. ಆಮೇಲೆ ಮತ್ತಿನ್ನು ಯಾವುದೇ ಸಣ್ಣ ಪುಟ್ಟ ಕೆಲಸ ಇದ್ದರೂ ಆಗಲೇ ಬಂದು ಸರ್ವಿಸ್ ಇಂಜಿನಿಯರ್ ಬಂದು ರೆಡಿ ಮಾಡಿಕೊಟ್ಟೋಗ್ತಾರೆ. ಈ ಮಿಷಿನ್ ಭಾರಿ ಫ್ರೀಯಾಗಿರುತ್ತೆ, ಎಲ್ಲಿ ಬೇಕಲ್ಲಿ ಹಿಂಗೆ ತಿಳ್ಕೊ ಹೋಗ್ಬೋದು. ಮತ್ತಿನ್ನು ಜೋಳ ಆಗಲಿ ಇದಾಗಲಿ ಕಟ್ ಮಾಡ್ಕೋಬೋದು, ತೆಂಗಿನ ಗರಿ ಕಟ್ ಮಾಡ್ಕೋಬೋದು. ಕೆಳಗಡೆ ಮಿಷಿನ್ ಇದೆ, ಕಟ್ಟಾದಿದ್ದೆಲ್ಲ ನೀಟಾಗಿ ಬರುತ್ತೆ. ಮತ್ತು ಯಾವುದೇ ಕಾರಣಕ್ಕೂ ಯಾವ ತೊಂದರೆ ಇಲ್ದಂಗೆ ರೆಡಿ ಆಗ್ತೈತೆ. ಇದು ಮಿಷಿನ್ ಒಂದು ನಾಲ್ಕೈದು ಲಾಭ ಐತೆ.
ಜೋಳ ಕಟ್ ಮಾಡ್ಬೋದು, ತೆಂಗಿನ ಗರಿ ಕಟ್ ಮಾಡ್ಬೋದು, ಮುಸ್ಕಿನ ಜೋಳನ ಮಿಲ್ ಮಾಡ್ಕೋಬೋದು. ಇಲ್ಲಿ ಮಿಷಿನ್ ಇದು ಎಲ್ಲಿ ಬೇಕಾರಲ್ಲಿ ತೆಳ್ಳಾಡ್ಕೋಬೋದು, ಎಲ್ಲಿ ಬೇಕಾರಲ್ಲಿ ಇದು ಮಾಡ್ಕೋಬೋದು. ಇದು ಯಾವತ್ತು ಇವತ್ತು ತೊಂದರೆ ಕೊಟ್ಟಿಲ್ಲ. ಒಟ್ಟಿನಲ್ಲಿ ನಾನಿಲ್ಲ ಅಂದರೆ ಮನೆಯವರು ನೀಟಾಗಿ ನೋಡ್ಕೊಂಡು ಇದು ಮಾಡ್ತಾಯಿರ್ತಾರೆ ಅಷ್ಟೇ.
ಮೆಕ್ಕೆಜೋಳ ಮೇವು ತರ್ತಿದ್ದು ನಾವು, ಅವ್ರನ್ನೇ ಕಾಯ್ಬೇಕಾಯ್ತು ಕಟ್ ಮಾಡೋಕ್ಕೆ. ಎಲ್ಲ ಮಚ್ಚಲ್ಲೆಲ್ಲ ಕಟ್ ಮಾಡಿ ಹಾಕ್ತಿದ್ದು, ಕಡ್ಡಿ ಎಲ್ಲ ವೇಸ್ಟ್ ಆಗೋದು. ಈಗ ಏನಿಲ್ಲ, ಅವ್ರಿಲ್ದ ಹೋದ್ರು ನಾವೇ ಎಲ್ಲ ಕಟ್ ಮಾಡ್ಕೊಂಡು ನಾವೇ ಸೈಲೇಜ್ ಮಾಡ್ಕೋಬೋದು, ತುಂಬ್ಕೋಬೋದು, ಎಲ್ಲ ನೀಟಾಗಿ ಬರುತ್ತೆ, ಯಾವುದು ವೇಸ್ಟ್ ಇಲ್ಲ. ಅದ್ರ ಮಿಷಿನಲ್ಲಿ ಎಲ್ಲ ಮೋಟ್ರೆಲ್ಲ ನೀಟಾಗಿ ಫಿಟ್ ಮಾಡಿ ಕೊಟ್ಟವ್ರೆ, ಯಾವುದೇನು ತೊಂದರೆ ಕೊಟ್ಟಿಲ್ಲ. ಏನಾರು ಆಯಿತು ಅಂದರೆ ಅವರೇ ಸಡನ್ ಆವಾಗಲೇ ಬಂದು ಎಲ್ಲ ರೆಡಿ ಮಾಡಿಕೊಟ್ಟು ನಮಗೆ ಯಾವುದು ಏನು ತೊಂದರೆ ಕೊಟ್ಟಿಲ್ಲ. ಎಲ್ಲ ಚೆನ್ನಾಗಿ ಬರ್ತಾಯಿದೆ, ನೀಟಾಗಿ ಹಸ್ಕೊಳ್ಳೋ ಮೇವೆಲ್ಲ ನೀಟಾಗಿ ತಿಂತಾ ಇದ್ದಾವೆ. ಹಂಗಾಗಿ ನಮಗೆ ಯಾವುದೂ ಪ್ರಾಬ್ಲಮ್ ಇಲ್ಲ, ಎಲ್ಲವೂ ಚೆನ್ನಾಗಿ ಮೇವೆಲ್ಲ ಮಾಡ್ಕೊತಿದ್ದೀವಿ ನಾವು.
ವೇಸ್ಟ್ ಆಯ್ತು, ಯಾವುದು ವೇಸ್ಟ್ ಆಗ್ತಾಯಿಲ್ಲ.
5 ಹಸುಗಳಿಗೆಲ್ಲ ಸುಮಾರು ಮೇವೆಲ್ಲ ವೇಸ್ಟ್ ಆಗೋದು ನಮಗೆ.
ಈಗ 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 ಚೆನ್ನಾಗಿ ಬರ್ತಾಯಿದ್ದೇನೆ.
ಹಂಗಾಗಿ ಎಲ್ಲ ಚಿಕ್ಕವರು ದೊಡ್ಡವರು ಅನ್ನಂಗಿಲ್ಲ, ಎಲ್ಲರೂ ಮೇವು ಮಾಡ್ಕೋಬೋದು. ನಮಗೆ ಮಿಷಿನ್ ತಂದಮೇಲೆ ಎಲ್ಲ ಅನುಕೂಲನೇ ಆಗಿದೆ. ಟೈಮು ವೇಸ್ಟ್ ಆಗಲ್ಲ, ಏನೂ ಇಲ್ಲ, ಎಲ್ಲದೂ ಅಚ್ಚುಕಟ್ಟಾಗಿ ಬರ್ತಾಯಿದೆ, ಮೇವು ನೀಟಾಗಿ ಬರ್ತಾಯಿದೆ ನಮಗೆ. ಹಂಗಾಗಿ ಕೆಲಸನೂ ಫ್ರೀ ಆಗಿದೆ. ಈಗ ಕಟ್ ಮಾಡೋದಿಲ್ಲ, ಏನಿಲ್ಲ, ತಂದು ಒಳಗೆ ಹಾಕಿ ಅಂದರೆ ಯಾವಾಗ ಬೇಕಾಗ ಕಟ್ ಮಾಡ್ಕೋಬೋದು, ವೇಸ್ಟ್ ಆಗಲ್ಲ.
ಕರೆಂಟ್ ಇರ್ಬೇಕಷ್ಟೇ.
ಕರೆಂಟ್ ಇದ್ದಾಗೆಲ್ಲ ನಾವು ಸೈಲೇಜ್ ಮಾಡ್ಕೊತಾ ಇರ್ತೀವಿ.
ಹಾಂ,
ನಾವು ಮೆಕ್ಕೆಜೋಳ ಕಟ್ ಮಾಡ್ಕೊತೀವಿ, ಎಲ್ಲ ಒಂದೇ ಸಮನಾಗಿ ಬರುತ್ತೆ, ಉದ್ದ ಗುಡ್ಡ ಏನೂ ಇಲ್ಲ, ಚೆನ್ನಾಗಿ ಬರುತ್ತೆ. ಇನ್ನು ಹೊರಗಡೆಗೆಲ್ಲ ಎಳ್ಕೊ ಹೋಗ್ಬೋದು, ಚಕ್ರ ಇದೆ ಚೆನ್ನಾಗಿ, ಗರಿ ಎಲ್ಲ ಕಟ್ ಮಾಡ್ಕೋಬೋದು.
ತೆಂಗಿನ ಗರಿ,
ಆಮೇಲೆ ತೆಂಗಿನ ಗರಿ ಎಲ್ಲ ನೀಟಾಗಿ ಕಟ್ಟಾಗುತ್ತೆ. ಆಮೇಲೆ ಬೇಕು ಅಂದರೆ ಜೋಳ ಮಿಲ್ ಮಾಡ್ಕೊತೀವಿ ನಾವು. ಎಲ್ಲ ದೂರ ಹೊತ್ಕೊ ಹೋಗ್ಬೇಕಾಯ್ತು ಮಿಲ್ಲಿಗೆಲ್ಲ. ಈಗೆಲ್ಲ ಚೆನ್ನಾಗಿ ಎಲ್ಲ ಇದರಲ್ಲೇ ಬರುತ್ತೆ, ಕಾಳು ಕಡ್ಡಿ ಎಲ್ಲನೂ ಇದರಲ್ಲೇ ಪುಡಿ ಮಾಡ್ಕೋಬೋದು. ಹಂಗಾಗಿ ನೀಟಾಗಿ ಎಳ್ಕೊ ಹೋಗ್ಬೋದು, ಎಳ್ಕೊ ಬರ್ಬೋದು, ಎಲ್ಲರೂ ಇಟ್ಕೋಬೋದು, ಚೆನ್ನಾಗಿ ಎಲ್ಲದನ್ನೂ ಪುಡಿ ಮಾಡ್ಕೋಬೋದು. ಜೋಳ ಮೇವು ಎಲ್ಲ ಕಟಿಂಗ್ ಎಲ್ಲ ಭಾರಿ ನೀಟಾಗಿ ಬರುತ್ತೆ, ನಮ್ಗೆ ಯಾವುದು ಏನೂ ಇದಾಗಿಲ್ಲ.
ನೇಪ್ಲರೆಲ್ಲ ಕಟ್ ಮಾಡ್ಕೋಬೋದು, ಎಲ್ಲ ನೇಪ್ಲರೆಲ್ಲ ಕಟ್ ಮಾಡ್ಕೋಬೋದು, ನೀಟಾಗಿ ಬರ್ತೈತೆ.
ನೇಪ್ಲೇರು
ಅಂದರೆ ಮೊದಲಷ್ಟು ಸಮಸ್ಯೆ ಎಲ್ಲ ಈಗ ನಮಗೂ ಒಂದು ಸ್ವಲ್ಪ ಏರುಪೇರು ಆಗ್ತಾಯಿತ್ತು. ಈಗ ಜೀವನದಲ್ಲಿ ಇಂಥ ತಗೊಂಡ್ರೆ ಜನಗಳಿಗೆ, ರೈತರಿಗೆಲ್ಲ ಅನುಕೂಲ ಆಗುತ್ತೆ.
ಅನುಕೂಲ ಆಗುತ್ತೆ. ಮಿಷಿನು ಒಳ್ಳೆ ಮಿಷಿನೇ.
ಹಾಂ,
ನಾವು MDM machine ತಂದಿರೋದು.
ತಂದಮೇಲೆ
ಹಂಗಾಗಿ ಎಲ್ಲದೂ ಒಂದೇ ದಿವಸ ಎಲ್ಲ ಹೊಡ್ಕೋತೀವಿ. ನಮ್ಮ ಯಜಮಾನ್ರೆಲ್ಲ ತೆಗ್ದು ತೆಗ್ದು ತುಂಬ್ತಾರೆ. ಸೈಲೇಜ್ಗೆಲ್ಲ ತುಂಬಿಬಿಟ್ಟು ಒಂದೇ ದಿವಸ ಎಲ್ಲನೂ ಪ್ಯಾಕಿಂಗ್ ಮಾಡಿ ಇಡ್ತೀವಿ. ತಿಂಗ್ಳಿಗೆ ಒಂದು ಸತಿ ತೆಗಿತೀವಿ ಅದನ್ನು. 2 ಚೀಲ 3 ಚೀಲ ಮಾಡಿ ಇಟ್ಕಿರ್ತೀವಿ. ಚೆನ್ನಾಗಿರುತ್ತೆ, ಎಲ್ಲ ನೀಟಾಗಿ ಕಟಿಂಗ್ ಬರುತ್ತೆ, ಎಲ್ಲ ಒಂದೇ ಸಮ ಬರುತ್ತೆ.
ದನಗಳೆಲ್ಲ ಮಿಷಿನ್ ತಗೊಂಡ್ಮೇಲೆ ನೀಟಾಗಿ ಓಡ್ತೈತೆ, ಸೌಂಡ್ ಇಲ್ಲ, ಜನಕ್ಕೆ ತೊಂದರೆ ಆಗಲ್ಲ, ಅಕ್ಕಪಕ್ಕದವ್ರಿಗೆ ತೊಂದರೆ ಆಗ್ತಾಯಿಲ್ಲ. ಒಳ್ಳೆ ಆರಾಮಾಗಿ ಓಡಿಸ್ತಾಯಿದ್ವಿ. ಇದು ಯಾವುದು ತೊಂದರೆ ಕೊಟ್ಟಿಲ್ಲ ಅದು.
ನೋಡಿ, ನಾವು ಜೋಳ ಇದರಲ್ಲಿ ಫಸ್ಟು ಜೋಳ ಮಾಡ್ಕೊತೀವಿ. ಆಮೇಲೆ ಒಂದು ಜಾಲರಿ ಕೊಟ್ಟವ್ರೆ, ಅದು ಜಾಲರಿ ಯಾಕೆ ಅಂದರೆ ಜೋಳ ಎಲ್ಲ ಪುಡಿ ಆಗುತ್ತೆ, ಕಾಳೆಲ್ಲ ಪುಡಿ ಆಗುತ್ತೆ, ಯಾವುದೇನು ವೇಸ್ಟ್ ಆಗಲ್ಲ, ಎಲ್ಲ ಅದು ಸಪ್ರೇಟಾಗಿ ಬರುತ್ತೆ.
ಕಾಳು ಕಾಳು ಇದಕ್ಕೆಲ್ಲ ಇದು ಅಪ್ಲೋಡ್ ಮಾಡ್ಕೊತೀವಿ.
ಪ್ಲೇಟ್ ಹಾಕಿ ಅಂದರೆ ಅದು ಹೋಗು.
ಇದೊಂದು ಎಕ್ಸ್ಟ್ರಾ ಪ್ಲೇಟ್ ಕೊಟ್ಟರೆ ಇದು ಒಳಗೆ ಹಾಕಿಬಿಟ್ಟು ಇದು ಮಾಡ್ತಾರೆ.
ಹ್ಞೂ ಹ್ಞೂ
ಈ ಜೋಳ ಎಲ್ಲ ಮಿಲ್ ಮಾಡಿರೋ ಜೋಳ ಎಲ್ಲ ಹಸಿಟ್ಟು ಜೋಳ ಎಲ್ಲ ಇಲ್ಲಿ ಬರುತ್ತೆ.
ಹ್ಞೂ
ಇದಕ್ಕೆ ಇದು ಪ್ಲೇಟ್ ಮಾತ್ರ ಇದಕ್ಕೆ ಅಡ್ಜಸ್ಟ್ ಮಾಡಿ ಹಾಕ್ಕೋಬೇಕು. 3 HP motor ಕೊಟ್ಟಾರೆ, ಯಾವ ತೊಂದರೆ ಕೊಟ್ಟಿಲ್ಲ. ವೋಲ್ಟೇಜ್ ಹೆಚ್ಚು ಕಡಿಮೆ ಆದರೂ ನೀಟಾಗಿ ಬತ್ತೈತೆ. ಒಟ್ಟಿನಲ್ಲಿ ಕಟಿಂಗು ನೀಟಾಗಿ ಬತ್ತೈತೆ. ಅದು ವೋಲ್ಟೇಜು 250 ಇದ್ರೆ ಸಾಕು, ನೀಟಾಗಿ ಬರುತ್ತೆ ಅದು. ಬೇರೆ ಮೋಟ್ರಿಗಿಂತ ಇದು ನೋಡೋಕೆ ಚೆನ್ನಾಗಿ ಕಾಣ್ತಾ ಇದೆ.
ನೋಡಿ, ಚಾಪ್ ಕಟ್ರ್ ಮಿಷಿನ್ನು ಎಲ್ಲರೂ ತೆಳ್ಳಾಡ್ಕೆ ಹೋಗ್ಬೋದು, ಗಂಡಸ್ರೇ ಬೇಕು ಅನ್ನಂಗೇನಿಲ್ಲ, ನಾವೇ ಎಲ್ಲಿ ಬೇಕಾದ್ರೆ ತೆಳ್ಕೆ ಹೋಗ್ಬೋದು. ಚಕ್ರ ಕೊಟ್ಟಿದ್ದಾರೆ, ಭಾರಿ ಈಸಿಯಾಗಿದೆ. ಮಕ್ಕಳು ಪಕ್ಳು ಎಲ್ಲ ಎಳ್ಕೊ ಹೋಗ್ಬೋದು, ಎಲ್ಲಿ ಬೇಕಾದ್ರೂ ನಿಲ್ಲಿಸ್ಬೋದು, ಎಲ್ಲಿ ಬೇಕಾದ್ರೂ ಕಟಿಂಗ್ ಮಾಡ್ಕೋಬೋದು.